ಸ್ನಾಪಯಾಮಿ ತತ್ಪುರುಷಮಂತ್ರೇಣ ಶುದ್ಧೋದಕಂ ಸ್ನಾಪಯಾಮಿ.
ಪವಿತ್ರೇಣ ಪವಿತ್ರೇಣ ಶ್ರೀ
ಪುಷ್ಪಾಯ ಚ ಪುಷ್ಪಣಿ ಬೃಹಸ್ಪತಿ ಪೃಷ್ಠಾಸ್ಥಾನಂ ಚಂಗತ ಶ್ರೀ ವಿಶ್ವರಾಧ್ಯಾಯ ನಮಃ. ಪುಷ್ಪೋದಕೇನ ಸ್ನಾಪಯಾಮಿ ಸುಗಂಧ ತೈಲ.
ನಮೋ ದುಂದುಭ್ಯಾಯ ಚ ಅನನ್ಯಾಯ ಚ ನಮೋ ದುಂದುಭ್ಯಾಯ ಚ ಅನನ್ಯಾಯ ಚ ನಮೋ ದುಂದುಭ್ಯಾಯ ಚ ಅನನ್ಯಾಯ ಚ ನಮೋ ದುಂದುಭ್ಯಾಯ ಚ ಅನನ್ಯಾಯ ಚ. ನಮೋ ಕೃಷ್ಣವೇ ಚ
ಕರ್ನಾಟಕದ ಪ್ರಸಿದ್ಧ ಧಾರ್ಮಿಕ ಕ್ಷೇತ್ರಗಳಲ್ಲಿ ಒಂದಾದ ಅಬ್ಬೆತುಮಕೂರಿನ ಶ್ರೀ ವಿಶ್ವಾರಾಧ್ಯ ಸಿದ್ಧ ಸಂಸ್ಥಾನ ಮಠದ ಐತಿಹಾಸಿಕ ಜಾತ್ರೆ ಜಾತ್ರೆಗೆ ಕ್ಷಣಗಣನೆ ಆರಂಭವಾಗಿದೆ. ಈಗಾಗಲೇ ಕ್ಷೇತ್ರಕ್ಕೆ ಅಬ್ಬೆತುಮಕೂರಿಗೆ ಕರ್ನಾಟಕ, ಆಂಧ್ರ ಪ್ರದೇಶ, ಮಹಾರಾಷ್ಟ್ರ ಇನ್ನಿತರ ಭಾಗಗಳಿಂದ ಭಕ್ತ ಸಮೂಹ ಹರಿದು ಬಂದಿದ್ದು, ಈಗಾಗಲೇ ರಥದ ವಿಶೇಷ ಪೂಜೆ ಧಾರ್ಮಿಕ ಕಾರ್ಯಕ್ರಮಗಳು ಜರುಗಿದ್ದು, ಸಂಜೆ ಏಳು ಗಂಟೆಗೆ ಆ, ವಿಶ್ವಾರಾಧ್ಯರ ರಥೋತ್ಸವ ಜರುಗುವುದು. ನಂತರ ನಡೆಯುವ ಧಾರ್ಮಿಕ ಧರ್ಮಸಭೆಯಲ್ಲಿ ಶ್ರೀಶೈಲ ಜಗದ್ಗುರು ಸಾವಿರದ ಎಂಟು ಡಾಕ್ಟರ್ ಚನ್ನಮಲ್ಲ ಸಿದ್ದರಾಮ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮೀಜಿ ಹಾಗೂ ಕ್ಷೇತ್ರದ ಪೀಠಾಧಿಪತಿ ಡಾಕ್ಟರ್ ಗಂಗಾಧರ ಮಹಾಸ್ವಾಮೀಜಿ ಮತ್ತು ಸೇರಿದಂತೆ ನಾಡಿನ ವಿವಿಧ ಭಾಗಗಳಿಂದ ಆಗಮಿಸುವ ರಾಜಕಾರಣಿಗಳು ಮತ್ತು ಮಠಾಧೀಶರು, ಅಪಾರ ಭಕ್ತ ಸಮೂಹವೇ ಭಾಗವಹಿಸಲಿದ್ದು, ಈ ಐತಿಹಾಸಿಕ ಕ್ಷಣ ತುಂಬಿಕೊಳ್ಳಲು ಭಕ್ತ ಸಮೂಹವೇ ಅಬ್ಬೆ ತುಮಕೂರಿನ.